ಪ್ರಿಯ ವೀಕ್ಷಕ ಸ್ನೇಹಿತರೆ, ಇಂದು ಭಾಗ ಎರಡು ವಿಭಾಗ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಭಾಗ ಒಂದರಲ್ಲಿ ಒಟ್ಟು ಭಾಗ ಭೌತ ವಿಭಾಗ ಮತ್ತು ರಸಾಯನ ವಿಭಾಗದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥ ತರಗತಿ ಮೊದಲನೇ ಭಾಗದಲ್ಲಿತ್ತು. ಈಗ ಪಾರ್ಟ್ ಟೂನಲ್ಲಿ ಭಾಗ ಸಿ ಜೀವಶಾಸ್ತ್ರವನ್ನು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥ ತರಗತಿ ಇದಾಗಿರುತ್ತೆ. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತೊಮ್ಮೆ ನಾವು ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಯಾರೆಲ್ಲ ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಿಸ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಿಮ್ಮ ಸಹಕಾರ ಪ್ರೀತಿ ನಮ್ಮ ಮೇಲೆ ಸದಾ ಹೀಗೆ ಇರಲಿ ಸ್ನೇಹಿತರೆ. ಬನ್ನಿ ಹಾಗಾದರೆ ನೋಡೋಣ. ಭಾಗ ಸಿನಲ್ಲಿ ಜೀವಶಾಸ್ತ್ರ ಒಂಬತ್ತನೇ ತರಗತಿ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥ ತರಗತಿಯಲ್ಲಿ ಭಾಗ ಸಿ ಜೀವಶಾಸ್ತ್ರ ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಜೀವಕೋಶದ ಶಕ್ತಿ ಕೇಂದ್ರ ಅಂತ ಕರೀತಕ್ಕಂಥ ಕಣದಂಗ ಯಾವುದು ಅಂತ ಕೇಳಿದರೆ ಇಲ್ಲಿ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ನಾಲ್ಕು ಆಪ್ಷನ್ಗಳಲ್ಲಿ ನೀವು ತರಗತಿಯಲ್ಲಿ ನಿಮ್ಮ ಶಿಕ್ಷಕರು ಹೇಳ್ಕೊಟ್ಟಿರ್ತಾರೆ ನಿಮಗೆ. ಜೀವಕೋಶ ಶಕ್ತಿ ಕೇಂದ್ರ ಯಾವುದು ಅಂತಂದರೆ ಇದಕ್ಕೆ option A option A mitochondria ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು ಅಂತಂದರೆ ಆ ಕಣದಂಗ ಯಾವುದಂದರೆ ಮೈಟೋಕಾಂಡ್ರಿಯಾ. ಮುಂದಿನ ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಗಾಳಿಯಿಂದ ಹರಡುವ ರೋಗಕ್ಕೆ ಇದು ಉದಾಹರಣೆ. ಗಾಳಿಯಿಂದ ಬರ್ತಕ್ಕಂಥ ರೋಗ ಯಾವುದು ಅಂತ ಕೇಳಿದರೆ ಮಲೇರಿಯಾ, ಶೀತ, ರೇಬೀಸ್ ಮತ್ತು ಕುಷ್ಠರೋಗ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಬಿ ಶೀತ ಅಂತಕ್ಕಂಥ ಉತ್ತರ ಸರಿಯಾಗಿರ್ತಕ್ಕಂಥದ್ದು. ಇದು ಗಾಳಿಯಿಂದ ಇದು ಏನಾಗುತ್ತೆ ಅಂತಂದರೆ ಗಾಳಿಯಿಂದ ಹರಡ್ತಕ್ಕಂಥ ರೋಗ ಯಾವುದಂದರೆ ಬಿ ಶೀತ ಅಂತಕ್ಕಂಥದ್ದು ಉತ್ತರ ಸರಿಯಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಬನ್ನಿ ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಹಾಲನ್ನು ಉತ್ಪಾದಿಸುವ ಉದ್ದೇಶಕ್ಕಾಗಿ ಸಾಕುವ ಪ್ರಾಣಿಗಳು ಯಾವ ಅಂತ ಕೇಳಿದರೆ ಹಾಲನ್ನು ನಾವು ತಯಾರಿಸ್ಬೇಕಂತಂದರೆ ಯಾವೆಲ್ಲ ಪ್ರಾಣಿಗಳನ್ನು ಸಾಕ್ತೀವಿ ಅಂತ ಕೇಳಿದರೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಹಸು ಮತ್ತು ಎಮ್ಮೆ ಅಂತಕ್ಕಂಥದ್ದು ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಹಾಲನ್ನು ಉತ್ಪಾದಿಸಲು ನಾವೇನು ಬಳಸ್ತೀವಿ ಅಥವಾ ಏನನ್ನು ಸಾಕ್ತೀವಿ ಸಾಕು ಪ್ರಾಣಿಗಳಾಗಿ ಅಂದರೆ ಹಸುಗಳನ್ನು ಹಾಲು ಬ ಹಾಲನ್ನು ಕರೀಲಿಕ್ಕೆ ಬಳಸ್ತೀವಿ ಹಾಗೂ ಎಮ್ಮೆಗಳನ್ನು ಕೂಡ ನಾವು ಹಾಲನ್ನು ಪಡಿಲಿಕ್ಕೆ ಬಳಸ್ತಕ್ಕಂಥ ಸಾಕು ಪ್ರಾಣಿಗಳಾಗಿವೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂವತ್ತು, ಏಡ್ಸ್ ವೈರಸ್ ಹರಡುವ ಯಾವುದಾದರೂ ಎರಡು ಸಂದರ್ಭಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ ಇಲ್ಲಿ ಒಟ್ಟು ಎರಡು ಇರುತ್ತೆ ಪ್ರಶ್ನೆಗಳು. ಏಡ್ಸ್ ಹರಡುವ ಯಾವುದಾದರೂ ಎರಡು ಸಂದರ್ಭಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದರೆ ಬನ್ನಿ ನೋಡೋಣ ಹಾಗಾದರೆ. ಪರಿಹಾರ, ಸೋಂಕಿತ ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕ ಹೊಂದಿದಾಗ ನಮಗೆ ಏಡ್ಸ್ ತಗಲ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಎರಡನೇದು, ಸೋಂಕಿತ ವ್ಯಕ್ತಿಗಳ ರಕ್ತದ ಸಂಪರ್ಕದಿಂದ ನಮಗೆ ಏಡ್ಸ್ ಕಾಯಿಲೆ ಬರ್ತಕ್ಕಂಥದ್ದು. ಮೂರನೇದು ಏನಪ್ಪ ಅಂತಂದರೆ ಸೋಂಕಿತ ತಾಯಿಯಿಂದ ಅವಳ ಮಗುವಿಗೆ ಗರ್ಭಾವಸ್ಥೆಯಲ್ಲಿ ಗರ್ಭಾವಸ್ಥೆಯ ಸಮಯದಲ್ಲಿ ಅಥವಾ ಮೊಲೆಯುಣಿಸುವ ಸಂದರ್ಭದಲ್ಲಿ ಏಡ್ಸ್ ಏಡ್ಸ್ ಅಂತಕ್ಕಂಥ ರೋಗ ತಗಲ್ತಕ್ಕಂಥದ್ದು. ಈ ಮೂರು ರೀತಿಯ ಕಾರಣಗಳಿಂದ ನಮಗೆ ಏಡ್ಸ್ ಅಂತಕ್ಕಂಥ ರೋಗ ಬರುವ ಸಾಧ್ಯತೆಗಳಿರುತ್ತೆ ಸ್ನೇಹಿತರೆ.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ಜೇನುತುಪ್ಪದ ವಾಣಿಜ್ಯ ಉತ್ಪಾದನೆಗಾಗಿ ಬಳಸುವ ಸ್ಥಳೀಯ ಜೇನು ತಳಿಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಸ್ಥಳೀಯವಾಗಿ ಸಿಗ್ತಕ್ಕಂಥ ಜೇನು ಹುಳಗಳ ಹೆಸರುಗಳನ್ನು ಬರೀಬೇಕು. ಅದು ಯಾವುದಕ್ಕೆ ಅಂತಂದರೆ ಜೇನುತುಪ್ಪದ ವಾಣಿಜ್ಯ ಬೆಳೆಗಾಗಿ ನಾವು ದುಡ್ಡು ದುಡಿಲಿಕ್ಕೆ, ದುಡ್ಡು ಮಾಡಲಿಕ್ಕೆ ಜೇನುದು ಯಾವ ಜೇನು ಹುಳುಗಳನ್ನು ಬಳಸ್ತೇವೆ ಅಂತಕ್ಕಂಥ, ಯಾವ ಜೇನುಗಳ ತಳಿಗಳನ್ನು ಬಳಸ್ತೇವೆ ಅಂತಕ್ಕಂಥದ್ದನ್ನು ಬರೀಬೇಕಾಗುತ್ತೆ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ಅದರ ಉತ್ತರವನ್ನು. ಯಾವೆಲ್ಲ ಜೇನುಗಳು ಇವೆ ಅಂತಂದರೆ ಸ್ಥಳೀಯವಾಗಿ ಉತ್ತರ Apis cerana indica, Apis mellifera, Apis dorsata, ಕಲ್ಲು ಜೇನು ಮತ್ತು ಎಪಿಸ್ ಫ್ಲೋರಾ ಅಂತಂದೇಳಿ. ಈ ರೀತಿಯಾಗಿರ್ತಕ್ಕಂಥ ಜೇನುನೊಣಗಳು ಸ್ಥಳೀಯವಾಗಿ ಸಿಗ್ತಕ್ಕಂಥವು. Apis cerana indica, Apis mellifera, Apis dorsata, ಕಲ್ಲು ಜೇನುಹುಳ ಮತ್ತು ಎಪಿಸ್ ಫ್ಲೋರಾ ಅಂತಕ್ಕಂಥ ಜೇನುಹುಳುಗಳಿಂದ ನಾವೇನು ಮಾಡ್ತೀವಿ ಅಂತಂದರೆ ಜೇನುಗಳ ತುಪ್ಪವನ್ನು ಉತ್ಪಾದಿಸ್ತಕ್ಕಂಥ ಒಂದು ವಾಣಿಜ್ಯವಾಗಿ ನಾವು ವಾಣಿಜ್ಯ ವಾಣಿಜ್ಯವಾಗಿ ನಾವು ಬಳಸ್ಕೊಂಡಿರ್ತಕ್ಕಂಥದ್ದು ಕಾಣ್ಬೋದಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ರೈತರು ಜೇನುಗಳ ಸಾಗಾಣಿಕೆ ಮಾಡಿ ದುಡ್ಡುಗಳನ್ನು ದುಡಿತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂವತ್ತೆರಡು, ಫ್ಲೋಯಂ ಅಂಗಾಂಶದ ಉದ್ದ ಸೀಳಿಕೆ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಹೇಳಿದರೆ ಎರಡು ಅಂಕದ ಪ್ರಶ್ನೆ ಆಗಿರುತ್ತೆ. ಸಂಪೂರ್ಣವಾಗಿ ನೀವು ಚಿತ್ರ ಹಾಕಿ ನೀಟಾಗಿ ಅಂದರೆ ಚೆನ್ನಾಗಿ ಚಿತ್ರವನ್ನು ಹಾಕಿ ಜರಡೆ ತಟ್ಟೆ ಮತ್ತು ಸಂಗಾತಿ ಜೀವಕೋಶಗಳನ್ನು ಬಿಡಿಸಬೇಕಾಗುತ್ತೆ. ಆ ಒಂದು ಚಿತ್ರದಲ್ಲಿ ಎರಡು ಭಾಗಗಳನ್ನು ಮಾತ್ರ ಗುರುತಿಸಿದರೆ ಸಾಕು, ನಿಮಗೆ ಎರಡು ಅಂಕ ಸಂಪೂರ್ಣವಾಗಿ ಸಿಗುತ್ತೆ. ಹಾಗಾದರೆ ಚಿತ್ರ ನೋಡೋಣ. ಇದು ಫ್ಲೋಯಂನ ಚಿತ್ರ ಆಗಿರುತ್ತೆ, ಅಡ್ಡ ಸೀಳಿಕೆ ಚಿತ್ರ ಆಗಿರುತ್ತೆ. ಇಲ್ಲಿ ಮೇಲ್ಭಾಗದಲ್ಲಿ ಜರಡಿ ತಟ್ಟೆಗಳಿವೆ, ಜರಡಿ ನಾಳಗಳಿವೆ, ಫ್ಲೋಯಂ ಪೇರಂ ಕೈಮೆ ಇದೆ ಮತ್ತು ಸಂಗಾತಿ ಜೀವಕೋಶಗಳಿವೆ. ಅವರು ಕೇಳಿರ್ತಕ್ಕಂಥ ಭಾಗಗಳು ಯಾವಂದರೆ ಜರಡಿ ತಟ್ಟೆ ಹಾಗೂ ಸಂಗಾತಿ ಜೀವಕೋಶಗಳನ್ನು. ಈ ರೀತಿ ನೀವು ಚಿತ್ರವನ್ನು ಹಾಕಿ ಎರಡು ಭಾಗಗಳನ್ನು ಗುರುತಿಸಿದರೆ ನಿಮಗೆ ಎರಡು ಅಂಕ ಸಿಗುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ಅಮೀಬಾ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿದರೆ ಅಮೀಬಾ ಚಿತ್ರವನ್ನು ಬರೆದು ಅಲ್ಲಿ ಮಿಥ್ಯಪಾದ ಹಾಗೂ ಸಂಕೋಚನ ರಸದಾನಿಯನ್ನು ಭಾಗಗಳು ಗುರುತಿಸಿದರೆ ನಿಮಗೆ ಎರಡು ಅಂಕ ಸಿಗುತ್ತೆ ಸ್ನೇಹಿತರೆ. ಅಮೀಬಾದ ಚಿತ್ರ ಇಲ್ಲಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಈ ರೀತಿ ನೀವು ಅಮೀಬಾದ ಚಿತ್ರವನ್ನು ಹಾಕಿ ಅದರಲ್ಲಿ ಕೇಳಿರ್ತಕ್ಕಂಥದ್ದು ಯಾವುದು ಅಂತಂದರೆ ಎರಡು ಕೇಳಿದರೆ, ಒಂದು ಮಿಥ್ಯಪಾದವನ್ನು ಬರಿಬೇಕು, ಆಮೇಲೆ ಸಂಕೋಚನ ರಸದಾನಿ ಅಂತ ಇದೆ. ಅವುಗಳನ್ನು ಭಾಗಗಳನ್ನು ನೀವು ಗುರುತಿಸಿದರೆ ನಿಮಗೆ ಸಂಪೂರ್ಣವಾಗಿ ಎರಡು ಅಂಕ ಸಿಗ್ತಕ್ಕಂಥದ್ದು. ಇದು ಅಮೀಬಾ ಚಿತ್ರದ ಚಿತ್ರ ಆಗಿರುತ್ತೆ ಸ್ನೇಹಿತರೆ. ನೋಡೋಣ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ನರಕೋಶದ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಹೇಳಿದರೆ ನರಕೋಶದ ಚಿತ್ರ ಬರೆದು ಅದರಲ್ಲಿ ಡೆಂಡ್ರೈಟ್ ಮತ್ತು ಆಕ್ಸಾನ್ಗಳನ್ನು ಬಿಡಿಸಬೇಕಾಗತ್ತೆ. ಇದು ಮೂರು ಅಂಕದ ಚಿತ್ರ, ಮೂರು ಅಂಕಗಳಿರುತ್ತೆ, ಎರಡು ಭಾಗಗಳಿಗೆ ಒಂದು ಚಿತ್ರಕ್ಕೆ, ಒಟ್ಟು ಮೂರು ಅಂಕದ ಎರಡು ಭಾಗಗಳನ್ನು ಗುರುತಿಸಬೇಕಾಗತ್ತೆ. ಅದು ನರಕೋಶದ ಚಿತ್ರ. ಹಾಗಾದರೆ ನೋಡೋಣ ನರಕೋಶ ಚಿತ್ರ ಹೇಗಿರುತ್ತೆ ಅಂತೇಳಿ ಸ್ನೇಹಿತರೆ.
ಇದು ನರಕೋಶದ ನರಕೋಶ ಅಂಗಾಂಶದ ಚಿತ್ರ ಆಗಿರುತ್ತೆ. ಈ ರೀತಿ ಚಿತ್ರವನ್ನು ಸ್ಪಷ್ಟವಾಗಿ ಬರೆದು ಭಾಗಗಳನ್ನು ಗುರುತಿಸಬೇಕಾಗತ್ತೆ. ಒಂದನೇ ಭಾಗ ಡೆಂಡ್ರೈಟ್ ಅಂತಕ್ಕಂಥದ್ದು ಮೇಲೆ ಕಾಣಿಸ್ತಾ ಇದೆಯಲ್ಲ ಅದು. ಆಮೇಲೆ ಇಲ್ಲಿ ನಡುವೆ ಇರ್ತಕ್ಕಂಥ ಆಕ್ಸಾನ್ ಅಂತಕ್ಕಂಥ ಚಿತ್ರವನ್ನು ನೀವು ಬರ್ತಿ ಚಿತ್ರದಲ್ಲಿ ಭಾಗಗಳನ್ನು ಗುರುತಿಸಿದರೆ ಸಂಪೂರ್ಣವಾಗಿರ್ತಕ್ಕಂಥ ಅಂಕಗಳನ್ನು ಪಡಿತೀರಿ ಸ್ನೇಹಿತರೆ. ಚಿತ್ರವನ್ನು ಸ್ಪಷ್ಟವಾಗಿ ಹಾಕಿ ಪೆನ್ಸಿಲನ್ನು ಶಾರ್ಪ್ ಮಾಡ್ಕೊಂಡು ಚೆನ್ನಾಗಿ ಚಿತ್ರವನ್ನು ಬರೆದು ಅದಕ್ಕೆ ಭಾಗಗಳನ್ನು ಗುರುತಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಸಾಮಾನ್ಯ ಶೀತ ಒಂದು ತೀವ್ರ ತೀವ್ರತೆಯ ರೋಗ, ಆದರೆ ಆನೆಕಾಲು ರೋಗ ದೀರ್ಘಕಾಲೀನ ರೋಗ ಏಕೆ ಅಂತ ಕೇಳಿದ್ದಾರೆ ಒಂದನೇ ಪ್ರಶ್ನೆ. ಎರಡನೇದು ಏನಂತಂದರೆ ಅದರಲ್ಲಿ ಬಿ ಎರಡನೇದು ಏನಿದೆ ಅಂತಂದರೆ ರಕ್ತದ ಏರೊತ್ತಡ ಸಾಂಕ್ರಾಮಿಕ ರೋಗವಲ್ಲ ಏಕೆ? ರಕ್ತದ ಏರೊತ್ತಡ ಸಾಂಕ್ರಾಮಿಕ ರೋಗವಲ್ಲ ಏಕೆ ಅಂತ ಕೇಳಿದರೆ ನೋಡೋಣ ಹಾಗಾದರೆ ಸ್ನೇಹಿತರೆ. ಸಾಮಾನ್ಯ ಶೀತವು ಕೇವಲ ಕೆಲವು ದಿನಗಳವರೆಗೆ ಮಾತ್ರ ಇರುತ್ತೆ. ಸಾಮಾನ್ಯ ಶೀತ ಅಂತಕ್ಕಂಥ ಅಂದರೆ ನೆಗಡಿ ಅಂತಕ್ಕಂಥದ್ದು ಕೆಲವು ದಿನಗಳು ಮಾತ್ರ ಇರುತ್ತೆ. ಹಾಗಾಗಿ ಇದು ಸಾಂಕ್ರಾಮಿಕ ರೋಗ ಅಲ್ಲ ಮತ್ತು ಇದು ನಮ್ಮ ಸಾಮಾನ್ಯ ಆರೋಗ್ಯದ ಮೇಲೆ ಪ್ರಭಾವ ಬೀರುವುದಿಲ್ಲ. ಯಾವುದೇ ಕಾರಣಕ್ಕೆ ಏನಂದರೆ ನಮ್ಮ ಸಾಮಾನ್ಯ ಆರೋಗ್ಯದ ಮೇಲೆ ಪ್ರಭಾವ ಬೀರುವುದಿಲ್ಲ. ಆದ್ದರಿಂದ ಇದು ಸಾಮಾನ್ಯ ಶೀತ ಒಂದು ತೀವ್ರತೆಯ ರೋಗ ಅಲ್ಲ, ದೊಡ್ಡ ರೋಗ ಅಲ್ಲ ಅಂತ ಕೇಳಿದ ಅಲ್ಲ ಅಂತ ಹೇಳ್ಬೋದು. ಆದರೆ ಆನೆಕಾಲು ರೋಗವು ಜೀವಮಾನವಿಡೀ ಉಳಿದು ಬಿಡಬಹುದು. ಆನೆಕಾಲು ರೋಗ ಅಂತಂದರೆ ಒಂದು ಸರಿ ಆನೆಕಾಲು ಬಾವು ಬಂತಂದರೆ ಅದು ಜೀವಮಾನವಿಡೀ ಉಳಿಬಹುದು ಹಾಗೂ ಅದು ನಮ್ಮ ದೇಹದ ನಮ್ಮ ಸಾಮಾನ್ಯ ಆರೋಗ್ಯದ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತದೆ. ಆದ್ದರಿಂದ ಆನೆಕಾಲು ರೋಗ ದೀರ್ಘಕಾಲವಾಗಿರ್ತಕ್ಕಂಥ ರೋಗ ಆಗಿರುತ್ತೆ. ಸಾಮಾನ್ಯ ಶೀತ ಅಂತಕ್ಕಂಥದ್ದು ಅದೊಂದು ಸಾಮಾನ್ಯ ರೋಗ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋದಾದರೆ ರಕ್ತದ ಒತ್ತಡವು ತೀವ್ರತೆಯ ರೋಗ ಅಲ್ಲ ಅಂತ ಕೇಳಿದರೆ, ಹಾಗಾಗಿ ಆಪ್ಷನ್ ಬಿನಲ್ಲಿ ರಕ್ತದ ಒತ್ತಡವು ಅತಿಯಾದ ತೂಕ ಮತ್ತು ವ್ಯಾಯಾಮದ ಕೊರತೆಯಿಂದ ಉಂಟಾಗ್ತಕ್ಕಂಥ ರೋಗ ಆಗಿದೆ. ಆದರೆ ಸಮುದಾಯದಲ್ಲಿ ಈ ರೋಗ ಏನಾದರೂ ಹರಡಿದರೆ ಈ ರೋಗ ಹರಡುವ ಸೂಕ್ಷ್ಮ ಜೀವಿಗಳಂಥ ಹೊರಗಿನ ಕಾರಣಗಳಿಂದ ಹರಡುವುದಿಲ್ಲ ಮತ್ತು ಸಮುದಾಯದಲ್ಲಿ ಸುಲಭವಾಗಿ ಹರಡುವುದಿಲ್ಲ. ಈ ರೋಗ ಏನಪ್ಪ ಅಂತಂದರೆ ಸಮುದಾಯದಲ್ಲಿ ಅಂದರೆ ಸಾರ್ವಜನಿಕವಾಗಿ ಬರೋದಿಲ್ಲ ರಕ್ತದೊತ್ತಡ ಅಂತಕ್ಕಂಥದ್ದು. ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ತೀವ್ರತರದ ರೋಗ ಅಲ್ಲ ಅಂತಕ್ಕಂಥದ್ದು ಈ ಒಂದು ಉತ್ತರದಿಂದ ನಮಗೆ ತಿಳಿದು ಬರುತ್ತೆ. ರಕ್ತದ ಒತ್ತಡವು ಅತಿಯಾದ ತೂಕ ಮತ್ತು ವ್ಯಾಯಾಮದ ಕೊರತೆಯಿಂದ ಉಂಟಾಗತಕ್ಕಂಥ ರೋಗ ಆಗಿದೆ ಸ್ನೇಹಿತರೆ. ಈ ರೀತಿ ಬರೆದರೆ ನಿಮಗೆ ಅಂಕಗಳು ಸಂಪೂರ್ಣವಾಗಿ ಸಿಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ ಮೂವತ್ತಾರು. ಪ್ರಶ್ನೆ ಸಂಖ್ಯೆ ಮೂವತ್ತಾರು, ಸಾವಯವ ಗೊಬ್ಬರ ಮತ್ತು ಗೊಬ್ಬರಗಳ ನಡುವಿನ ಅಂದರೆ ರಸಗೊಬ್ಬರಗಳ ನಡುವಿನ ವ್ಯತ್ಯಾಸವನ್ನು ಬರೆದು ರಸಗೊಬ್ಬರಗಳ ಬಳಕೆಯಿಂದ ಎರಡು ಅನಾನುಕೂಲಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದರೆ, ರಸಗೊಬ್ಬರಗಳನ್ನು ಬಳಕೆ ಮಾಡೋದ್ರಿಂದ ಏನು ಅನಾನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನು ಪಟ್ಟಿ ಮಾಡಿ ಅಂತ ಹೇಳಿದರೆ ಇದು ನಾಲ್ಕು ಅಂಕದ ಪ್ರಶ್ನೆ ಆಗಿರುತ್ತೆ. ಮೂವತ್ತೇಳನೇ ಪ್ರಶ್ನೆ, ಮೂವತ್ತಾರನೇ ಪ್ರಶ್ನೆ ನಾಲ್ಕು ಅಂಕದ್ದಾಗಿರುತ್ತೆ ಸ್ನೇಹಿತರೆ. ಸರಿ ಉತ್ತರ ಇದಕ್ಕೆ ರಸಗೊಬ್ಬರಗಳನ್ನು ಬಳಸೋದ್ರಿಂದ ಮತ್ತು ಸಾವಯವ ಗೊಬ್ಬರಗಳನ್ನು ಬಳಸೋದ್ರಿಂದ ಏನಾಗುತ್ತೆ ಅಂತಕ್ಕಂಥದ್ದು. ಮೊದಲನೇದು ವ್ಯತ್ಯಾಸ ಬರೀಬೇಕಾಗುತ್ತೆ. ರಸಗೊಬ್ಬರ ಇದು ಮಾನವ ನಿರ್ಮಿತವಾಗಿರುವ ಲವಣ, ಇದು ಮಾನವ ನಿರ್ಮಿತ ನೀರವಯವ ಲವಣ ಮತ್ತು ಕಾರ್ಖಾನೆಗಳಲ್ಲಿ ತಯಾರಿಸಲಾಗುತ್ತದೆ. ರಸಗೊಬ್ಬರ ಅಂತಕ್ಕಂಥದ್ದು ಮಾನವ ನಿರ್ಮಿಸಿರ್ತಕ್ಕಂಥದ್ದು. ಸಾವಯವ ಗೊಬ್ಬರ ಸಹ ಮಾನವ ನಿರ್ಮಿಸಿರ್ತಕ್ಕಂಥದ್ದೇ, ಆದರೆ ಇದು ಬಯಲುಗಳಲ್ಲಿ ಸಗಣಿ ಮತ್ತು ಸಸ್ಯದ ಉಳಿಕೆಗಳಿಂದ ಉಳಿಕೆ ಪದಾರ್ಥಗಳಿಂದ ವಿಘಟನೆಯಾಗಿ ಪಡೆಯಲಾಗಿರುತ್ತದೆ. ಎರಡನೇದು, ಹ್ಯೂಮಸನ್ನು ಮಣ್ಣಿಗೆ ಸೇರಿಸುವುದಿಲ್ಲ. ರಸಗೊಬ್ಬರ ಏನು ಮಾಡ್ತಂದರೆ ಹ್ಯೂಮಸನ್ನು ಮಣ್ಣಿಗೆ ಸೇರಿಸುವುದಿಲ್ಲ, ಆದರೆ ಸಾವಯವ ಗೊಬ್ಬರ ಇದು ಸಾಕಷ್ಟು ಹ್ಯೂಮಸನ್ನು ಮಣ್ಣಿಗೆ ಸೇರಿಸುತ್ತದೆ. ಮೂರನೇದು ವ್ಯತ್ಯಾಸ ಮೂರನೇ ವ್ಯತ್ಯಾಸ ಏನಂತಂದರೆ ಇದು ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂಗಳಂಥ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿದೆ. ನಾವು ಗೊಬ್ಬರವನ್ನು ಏನು ತರ್ತೀವಲ್ಲ ಹೊರಗಡೆಯಿಂದ ಇರ್ತಕ್ಕಂಥದ್ದು ರಸಗೊಬ್ಬರ, ಇದು ನೋಟ್ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷ್ಗಳಂಥ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿರುತ್ತೆ. ಆದರೆ ಇದು ಸಾಪೇಕ್ಷವಾಗಿ ಸಸ್ಯ ಪೋಷಕಗಳನ್ನು ಕಡಿಮೆ ಪ್ರಮಾಣದಲ್ಲಿ ಹೊಂದಿರುತ್ತೆ. ಇದೇನಪ್ಪ ಅಂತಂದರೆ ಕಡಿಮೆ ಪ್ರಮಾಣದಲ್ಲಿ ಸಸ್ಯ ಪೋಷಕಗಳನ್ನು ಹೊಂದಿರುತ್ತೆ. ನೆಕ್ಸ್ಟ್, ಇದರಲ್ಲಿ ರಸಗೊಬ್ಬರಗಳ ಅನಾನುಕೂಲ ಕೇಳಿದರೆ ರಸಗೊಬ್ಬರಗಳಿಂದ ಆಗ್ತಕ್ಕಂಥ ಎರಡು ಅನಾನುಕೂಲಗಳು, ಇವು ನೀರಿನಲ್ಲಿ ಸೇರಿ ಜಲಮಾಲಿನ್ಯ ಉಂಟು ಮಾಡ್ತವೆ. ನೆಕ್ಸ್ಟ್, ಇವುಗಳ ಬಳಕೆಯಿಂದ ಏನಾಗ್ತಂದರೆ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಕ್ಕಂಥದ್ದು. ಇವುಗಳನ್ನು ಸೇರಿಸುವುದರಿಂದ, ನೀರಿನಲ್ಲಿ ಸೇರಿಸುವುದರಿಂದ ಜಲಮಾಲಿನ್ಯ ಉಂಟಾಗುತ್ತೆ. ಎರಡನೇದು ಏನಂತಂದರೆ ಇವುಗಳ ಬಳಕೆಯಿಂದ ಮಣ್ಣಿನ ಫಲವತ್ತತೆಯು ಕೂಡ ಕಡಿಮೆ ಆಗ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಈಗ ಇದಕ್ಕೆ ಇಷ್ಟು ಬರೆದ್ರೆ ನಿಮಗೆ ಸಂಪೂರ್ಣ ನಾಲ್ಕು ಅಂಕ ಸಿಗುತ್ತೆ. ವ್ಯತ್ಯಾಸ ಬರೀಬೇಕು. ವ್ಯತ್ಯಾಸ ಬರೆದ ನಂತರ ಇವೆರಡೂ ಒಂದು ಅನಾನುಕೂಲಗಳನ್ನು ಬರೀಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಬರೆದ್ರೆ ನಿಮಗೆ ನಾಲ್ಕು ಅಂಕ. ನೋಡೋಣ ಹಾಗಾದರೆ ಮುಂದಿನ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ ಮೂವತ್ತೇಳು. ಎ, ಜಿರಳೆಯ ರಕ್ತ ಪರಿಚಲನಾ ವ್ಯೂಹ ಸಂಪೂರ್ಣ ಬೆಳವಣಿಗೆ ಹೊಂದಿಲ್ಲ, ಸಮರ್ಥಿಸಿ ಅಂತ ಕೇಳಿದ್ದಾರೆ. ಜಿರಳೆದು ರಕ್ತ ಪರಿಚಲನಾ ವ್ಯೂಹ ಸಂಪೂರ್ಣವಾಗಿ ಬೆಳವಣಿಗೆ ಹೊಂದಿಲ್ಲ, ಅದನ್ನು ಸಮರ್ಥಿಸಿ, ಹೇಗೆ ಹೇಳ್ತೀರಾ ನೀವು ಅಂತ. ನೆಕ್ಸ್ಟ್ ಪ್ರಶ್ನೆ ಬಿ, ಉಸಿರಾಟದ ಅಂಗವಾಗಿ ಕಿವಿರು ಮತ್ತು ಶ್ವಾಸಕೋಶಗಳೆರಡನ್ನು ಹೊಂದಿರುವ ಹೊಂದಿರುವುದು ಕಪ್ಪೆಗೆ ಅನುಕೂಲಕರ ಹೇಗೆ? ಉಸಿರಾಟದ ಕಿವಿರುಗಳು ಮತ್ತು ಶ್ವಾಸಕೋಶಗಳು ಎರಡನ್ನು ಹೊಂದಿರತಕ್ಕಂಥ ಕಪ್ಪೆಗೆ ಅದು ಹೇಗೆ ಸಹಕಾರಿಯಾಗಿದೆ, ಉಸಿರಾಟದ ಅಂಗವಾಗಿ ಹೇಗೆ ಸಹಕಾರಿಯಾಗಿದೆ ಅಂತಕ್ಕಂಥದ್ದನ್ನು ಬರೀಬೇಕಾಗುತ್ತೆ. ಇದಕ್ಕೆ ಉತ್ತರ ಇಲ್ಲಿದೆ ಸ್ನೇಹಿತರೆ. ಪರಿಹಾರ ಎ, ಜಿರಳೆಯು ತೆರೆದ ರಕ್ತ ಪರಿಚಲನಾ ವ್ಯವಸ್ಥೆಯನ್ನು ಹೊಂದಿದೆ. ಅಂದರೆ ರಕ್ತವು ನಿರ್ದಿಷ್ಟವಾದ ರಕ್ತನಾಳಗಳನ್ನು ರಕ್ತನಾಳಗಳಲ್ಲಿ ಹರಿಯುವುದಿಲ್ಲ. ರಕ್ತ ಏನಾಗ್ತಂದರೆ ನಿರ್ದಿಷ್ಟ ರಕ್ತನಾಳಗಳಲ್ಲಿ ಇಲ್ಲಿ ಹರಿಯಂಗಿಲ್ಲ. ಅದರ ದೇಹಾಂತರಾವಕಾಶವು ರಕ್ತದಿಂದ ತುಂಬಿಕೊಂಡಿರುತ್ತದೆ. ಆದ್ದರಿಂದ ಜಿರಳೆಯು ರಕ್ತ ಪರಿಚಲನಾ ವ್ಯೂಹ ಸಂಪೂರ್ಣ ಬೆಳವಣಿಗೆ ಹೊಂದಿಲ್ಲ. ಯಾಕೆ ಹೊಂದಿಲ್ಲ ಅಂತಂದರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ರಕ್ತನಾಳಗಳಿಲ್ಲ, ರಕ್ತನಾಳಗಳನ್ನು ಹೊಂದಿಲ್ಲ. ಹಾಗಾಗಿ ಅದು ದೇಹಾಂತರಾವಕಾಶದಲ್ಲಿ ಅಂದರೆ ಎಲ್ಲ ದೇಹದ ಎಲ್ಲ ಭಾಗಗಳಲ್ಲಿ ಕೂಡ ಸರಬರಾಜಾಗುತ್ತೆ. ಆದ್ದರಿಂದ ಅದು ಸಂಪೂರ್ಣವಾಗಿರ್ತಕ್ಕಂಥ ರಕ್ತ ಪರಿಚಲನಾ ವ್ಯವಹ ವ್ಯವಸ್ಥೆಯನ್ನು ಅಥವಾ ವಿವಾಹವನ್ನು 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 ಹೊಂದಿಲ್ಲ ಹೊಂದಿಲ್ಲ ಅಂತ ಹೇಳ್ಬೋದು. ಅಂದರೆ ರಕ್ತ ಪರಿಚಲನಾ ವಿವಾಹ ಸರಿಯಾಗಿಲ್ಲ ಅಥವಾ ವ್ಯವಸ್ಥೆ ಸರಿಯಾಗಿಲ್ಲ, ಬೆಳವಣಿಗೆ ಆಗಿಲ್ಲ ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ಎರಡು, ಕಪ್ಪೆಯು ಉಭಯವಾಸಿ ಪ್ರಾಣಿಯಾಗಿದ್ದು ಅದು ತನ್ನ ಜೀವನ ಚಕ್ರದ ಪ್ರೌಢಾವಸ್ಥೆಯನ್ನು ತಲುಪಿದ ಮೇಲೆ ನೆಲದ ಮೇಲೆ ಹಾಗೂ ಆರಂಭಿಕ ಹಂತವನ್ನು ನೆಲದ ಮೇಲೆ ಕಳೆಯುತ್ತೆ. ಹಾಗೂ ನಂತರದಲ್ಲಿ ಏನಾಗುತ್ತೆ ಅಂತಂದರೆ ನೀರಲ್ಲಿ ಅದು ಏನು ಮಾಡುತ್ತೆ ಅಂದರೆ ಕಳೆಯುತ್ತೆ. ಹಾಗಾಗಿ ನೀರಿನಲ್ಲಿ ವಾಸಿಸುವಾಗ ಅಲ್ಲಿ ಕಿವಿರುಗಳು ಶ್ವಾಸಕೋಶವಾಗಿ ಕೆಲಸ ನಿರ್ವಹಿಸ್ತವೆ ಹಾಗೂ ನೆಲದ ಮೇಲೆ ವಾಸಿಸಬೇಕಾದ್ರೆ ಅಲ್ಲಿ ಶ್ವಾಸಕೋಶಗಳು ಗಾಳಿಯನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತೆ. ಹಾಗಾಗಿ ಕಪ್ಪೆಗಳು ಕಿವಿರು ಮತ್ತು ಶ್ವಾಸಕೋಶಗಳನ್ನು ಹೊಂದಿ ಉಸಿರಾಟ ಕ್ರಿಯೆಯನ್ನು ನಡೆಸ್ತವೆ ಅಂತಕ್ಕಂಥದ್ದು.
ಎರಡು ಅಂಗಗಳಿರೋದ್ರಿಂದ ಕಪ್ಪೆಗೆ ತುಂಬ ಅನುಕೂಲಕರ ಆಗಿದೆ. ಏಕೆ ಅಂತಂದರೆ ಅದು ಬೇಸಿಗೆ ಕಾಲದಲ್ಲಿ ಅಂದರೆ ಕೆ ಪ ಮೊದಲನೇ ಹಂತದಲ್ಲಿ ಏನಾಗಿರುತ್ತಂದರೆ ಭೂಮಿಯ ಮೇಲೆ ವಾಸಿಸ್ತಕ್ಕಂಥದ್ದು, ನಂತರ ನೀರುಗಳಲ್ಲಿ ವಾಸಿಸುತ್ತೆ. ನೀರುಗಳಲ್ಲಿ ಹೋದಾಗ ಕಿವಿರುಗಳು ಶ್ವಾಸಕೋಶಗಳಾಗಿ ಗಾಳಿಯನ್ನು ಉಸಿರಾಟ ಮಾಡಲು ಸಹಕರಿಸ್ತವೆ ಹಾಗೂ ಶ್ವಾಸಕೋಶಗಳು ಭೂಮಿಯ ಮೇಲೆ ವಾಸಿಸ್ತಕ್ಕಂಥ ಸಂದರ್ಭದಲ್ಲಿ ಉಸಿರಾಟವನ್ನು ಮಾಡಲು ಸಹಕರಿಸ್ತವೆ. ಈ ರೀತಿ ಬರೆಯೋದ್ರಿಂದ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಅಂಕ ಸಿಗ್ತಕ್ಕಂಥದ್ದು ನೀವು ಗಮನಿಸಬಹುದು ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ಸ್ನೇಹಿತರೇ. ನೋಡೋಣ ಬನ್ನಿ, ಈ ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ ಆಗಿರುತ್ತೆ. ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು. ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳ ನಡುವಿನ ವ್ಯತ್ಯಾಸ ಬರೀಬೇಕು. ಯಾವುದಾದ್ರೂ ಮೂರು ವ್ಯತ್ಯಾಸಗಳನ್ನು ಬರೀಬೇಕು. ಈ ಒಂದು ಪ್ರಶ್ನೆಗೆ ಐದು ಅಂಕ ಇರುತ್ತೆ ಸ್ನೇಹಿತರೆ. ಕೊನೆಯ ಪ್ರಶ್ನೆ, ಈ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥ ಕೊನೆಯ ಪ್ರಶ್ನೆ ಇದಾಗಿರುತ್ತೆ. ಬಿ, ಸ್ವಲ್ಪ ಕಾಲ ನೀರಿನಲ್ಲಿ ಹಾಕಿಟ್ಟ ಒಣದ್ರಾಕ್ಷಿಗಳು ನಂತರ ಪ್ರಬಲ ಸಕ್ಕರೆ ದ್ರಾವಣದಲ್ಲಿ ಇರಿಸಿದರೆ ನೀವು ಗಮನಿಸಬಹುದಾದ ಲಕ್ಷಣಗಳೇನು ಅಥವಾ ಬದಲಾವಣೆಗಳೇನು ಅಂತ ಕೇಳಿದ್ದಾರೆ. ಎ ಮತ್ತು ಬಿ ಎರಡೂ ಪ್ರಶ್ನೆಗಳಿಗೆ ಉತ್ತರಿಸಿದರೆ ನಿಮಗೆ ಐದು ಅಂಕ ಸಂಪೂರ್ಣವಾಗಿ ಸಿಗುತ್ತೆ. ನೋಡೋಣ ಹಾಗಾದರೆ ಇದಕ್ಕೆ ಸರಿ ಉತ್ತರ ಏನಿದೆ ಅಂತ ಹೇಳಿ. ಮೊದಲಿಗೆ ಸಸ್ಯ ಜೀವಕೋಶ ಹಾಗೂ ಪ್ರಾಣಿ ಜೀವಕೋಶಕ್ಕಿರ್ತಕ್ಕಂಥ ವ್ಯತ್ಯಾಸಗಳನ್ನು ಬರೀರಿ ಅಂತ ಹೇಳಿದರೆ ಅದರಲ್ಲಿ ಎ, ಇದು ಕೋಶ ಭಿತ್ತಿಯನ್ನು ಹೊಂದಿದೆ. ಸಸ್ಯ ಜೀವಕೋಶ ಏನಾಗಿದೆ ಅಂತಂದರೆ ಕೋಶ ಭಿತ್ತಿಯನ್ನು ಹೊಂದಿದೆ, ಆದರೆ ಪ್ರಾಣಿ ಜೀವಕೋಶ ಕೋಶ ಭಿತ್ತಿಯನ್ನು ಹೊಂದಿಲ್ಲ ಅಂತಕ್ಕಂಥದ್ದನ್ನು ಗಮನಿಸಬಹುದು. ಸಸ್ಯ ಜೀವಕೋಶ ಕೋಶ ಭಿತ್ತಿಯನ್ನು ಹೊಂದಿದೆ, ಪ್ರಾಣಿ ಜೀವಕೋಶ ಕೋಶ ಭಿತ್ತಿಯನ್ನು ಹೊಂದಿಲ್ಲ ಅಂತಕ್ಕಂಥದ್ದು. ನೆಕ್ಸ್ಟ್ ಏನಪ್ಪ ಅಂತಂದರೆ ಎರಡನೇದ್ದು, ಇದು ಕ್ಲೋರೋಪ್ಲಾಸ್ಟನ್ನು ಹೊಂದಿದೆ. ಏಕೆಂದರೆ ಸಸ್ಯಗಳು ತಮ್ಮ ತಮ್ಮ ಆಹಾರವನ್ನು ತಾವೇ ತಯಾರಿಸೋದ್ರಿಂದ ಸಸ್ಯ ಜೀವಕೋಶವು ಕ್ಲೋರೋಪ್ಲಾಸ್ಟನ್ನು ಹೊಂದಿದೆ, ಆದರೆ ಪ್ರಾಣಿ ಜೀವಕೋಶಗಳು ಕ್ಲೋರೋಪ್ಲಾಸ್ಟನ್ನು ಹೊಂದಿಲ್ಲ ಅಂತಕ್ಕಂಥದ್ದು ನಿಮಗೆ ಕಂಡು ಬರ್ತಕ್ಕಂಥದ್ದು. ನೆಕ್ಸ್ಟು ಸಸ್ಯ ಜೀವಕೋಶ ಇದು ಒಂದೇ ಒಂದು ದೊಡ್ಡ ರಸದಾನಿಯನ್ನು ಹೊಂದಿರುತ್ತದೆ. ಸಸ್ಯ ಜೀವಕೋಶ ಅಂತಂದರೆ ಕೇವಲ ಒಂದು ದೊಡ್ಡ ರಸದಾನಿಯನ್ನು ಹೊಂದಿರುತ್ತೆ, ಆದರೆ ಪ್ರಾಣಿ ಜೀವಕೋಶದಲ್ಲಿ ಇದು ಹಲವಾರು ಚಿಕ್ಕ ಚಿಕ್ಕ ರಸದಾನಿಗಳನ್ನು ಹೊಂದಿರುತ್ತದೆ. ನೆಕ್ಸ್ಟ್ ನಾಲ್ಕನೇ ವ್ಯತ್ಯಾಸ, ಇದು ಗಾತ್ರದಲ್ಲಿ ದೊಡ್ಡದಾಗಿರುತ್ತದೆ. ಸಸ್ಯ ಜೀವಕೋಶ ಏನಾಗಿರುತ್ತೆ ಅಂತಂದರೆ ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ, ಆದರೆ ಪ್ರಾಣಿ ಜೀವಕೋಶ ಗಾತ್ರದಲ್ಲಿ ಚಿಕ್ಕದಾಗಿರುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಮೂ ಇದರಲ್ಲಿ ಮುಂದಿನ ಪ್ರಶ್ನೆ ಯಾವುದಂತಂದರೆ ಒಣ ದ್ರಾಕ್ಷಿಯನ್ನು ಕೆಲ ಕಾಲ ನೀರಿನಲ್ಲಿ ನೆನೆಯಿಟ್ಟಾಗ ಏನಾಗುತ್ತೆ ಅಂತ ಕೇಳಿದರೆ, ಆಗ್ತಕ್ಕಂಥ ಬದಲಾವಣೆಗಳೇನಂತ ಕೇಳಿದರೆ, ಬಿನಲ್ಲಿ ಒಣ ದ್ರಾಕ್ಷಿಗಳನ್ನು ಕೆಲ ಕಾಲ ನೀರಿನಲ್ಲಿ ಹಾಕಿದಾಗ ಮತ್ತು ಹಾಗೆಯೇ ಬಿಟ್ಟಾಗ ಎಲ್ಲ ಒಣ ದ್ರಾಕ್ಷಿಗಳು ನೀರನ್ನು ಹೀರಿಕೊಂಡು ಉಬ್ಬಿಕೊಳ್ಳುತ್ತವೆ. ನೀರನ್ನು ಏನು ಮಾಡ್ತವೆ ರೀ? ಅಷ್ಟು ಒಣ ದ್ರಾಕ್ಷಿಗಳು ಹೀರ್ಕೊಂಡ್ಬಿಡ್ತವೆ. ಆದರೆ ಅವುಗಳನ್ನು ಪುನಃ ನಾವು ಪ್ರಬಲ ಸಕ್ಕರೆ ದ್ರಾವಣದಲ್ಲಿ ಇರಿಸಿದಾಗ ಅವು ತಮ್ಮ ತಮ್ಮಲ್ಲಿರುವ ನೀರನ್ನು ಕಳೆದುಕೊಂಡು ಗಾತ್ರವನ್ನು ಸಂಕುಚಿತಗೊಳಿಸ್ತವೆ. ಅಂದರೆ ಸಕ್ಕರೆಯ ಪ್ರಬಲ ದ್ರಾವಣವನ್ನು ನಾವು ಬಳಸೋದ್ರಿಂದ ಏನಾಗ್ತವೆ, ಪುನಃ ಮೊದಲನೇ ಸ್ಥಿತಿಗೆ ಬರ್ತಕ್ಕಂಥ, ಅಂದರೆ ತಮ್ಮ ಗಾತ್ರದಲ್ಲಿ ಸಂಕುಚಿತ ಅಂದರೆ ಕಡಿಮೆ ಆಗ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಮೊದಲಿಗೆ ಏನಾಗ್ತವೆ ರೀ, ದಪ್ಪ ಆಗ್ತವೆ ನೀರಲ್ಲಿ ಹಾಕಿದಾಗ, ನಂತರ ಪ್ರಬಲ ಸಕ್ಕರೆ ದ್ರಾವಣವನ್ನು ದ್ರಾವಣದಲ್ಲಿ ಹಾಕಿದಾಗ ಅವು ಮತ್ತೇನಾಗ್ತವೆ ಅಂತಂದರೆ ಸಂಕುಚಿತಗೊಳ್ತವೆ ಅಂತಕ್ಕಂಥದ್ದು ಈ ಒಂದು ಉತ್ತರದಲ್ಲಿ ನಾವು ಕಂಡುಕೊಳ್ಬಹುದು. ಈ ರೀತಿ ಬರೆಯೋದ್ರಿಂದ ನಿಮಗೆ ಐದು ಅಂಕ, ನಾಲ್ಕು ವ್ಯತ್ ಮೂರು ನಾಲ್ಕು ವ್ಯತ್ಯಾಸಗಳನ್ನು ಬರೆದಿದ್ದೇನೆ. ನಾಲ್ಕು ವ್ಯತ್ಯಾಸಗಳು ಸಸ್ಯ ಜೀವಕೋಶ ಹಾಗೂ ಪ್ರಾಣಿ ಜೀವಕೋಶದ್ದು ಹಾಗೂ ಒಣ ದ್ರಾಕ್ಷಿಯನ್ನು ಕೆಲ ಕಾಲ ನೀರಿನಲ್ಲಿ ನೆನೆಯಿಟ್ಟಾಗ ಆಗ್ತಕ್ಕಂಥ ಬದಲಾವಣೆಗಳೇನು ಅಂತಕ್ಕಂಥದ್ದನ್ನು ಕೂಡ ನಾನು ಒಂದು ಈ ತರಗತಿಯಲ್ಲಿ ವಿವರಿಸಿದ್ದೇನೆ. ಸ್ನೇಹಿತರೆ, ನಿಮಗೆ ಈ ನಮ್ಮ ವಿಡಿಯೋ ಸಂಪೂರ್ಣವಾಗಿ ಇಷ್ಟ ಆಗಿದ್ದರೆ ದಯವಿಟ್ಟು ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಇತರ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿದ್ದಕ್ಕೆ ತಮಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ದಯವಿಟ್ಟು ನಿಮ್ಮ ಸಹಕಾರ ಹಾಗೂ ನಿಮ್ಮ ಪ್ರೀತಿ ಇದೇ ರೀತಿ ನಮ್ಮ ಮೇಲೆ ಇರಲಿ, ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಎಲ್ಲ ವೀಕ್ಷಕ ವಿದ್ಯಾರ್ಥಿಗಳಿಗೆ ಹಾಗೂ ಸ್ನೇಹಿತರಿಗೆ ಧನ್ಯವಾದಗಳು.